ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು, ಹಂದಿಗನೂರು ಗ್ರಾಮ ನಮ್ಮದು. ನಮ್ಮದು ರೇಷ್ಮೆ ಮಾಡೋಕ್ಕೆ 2 ವರ್ಷ ಆಯಿತು. ನಾವು ಈ ರೇಷ್ಮೆ ಸಿರಿ ವಿಜಯ್ ಸರ್ ಅಣ್ಣಾರನ್ನ ಯೂಟ್ಯೂಬ್ನಲ್ಲಿ ಪರಿಚಯ ಆದರು. ಪರಿಚಯ ಆದಮೇಲೆ ಒಂದು ಸಲ ಯೂಸ್ ಮಾಡಿದ್ವಿ ನಾವು, ಚೆನ್ನಾಗಿ ಬಂತು. ಮತ್ತೆ ಒಂದು ಸಲ ತರಿಸ್ಕೊಂಡಿದ್ದೀವಿ. ಸೊಪ್ಪು ಈ ಸಲನೂ ಚೆನ್ನಾಗಿದೆ, ಯಾವುದೇ ಕುಡಿ ರೋಗ ಇಲ್ಲ, ಗಂಟು ರೋಗ ಇಲ್ಲ. ಸೊಪ್ಪು ಭಾರಿ ಕ್ವಾಲಿಟಿ ಇದೆ, ತಿಕ್ನೆಸ್ ಇದೆ, ಸೊಪ್ಪು ಚೆನ್ನಾಗಿ ಬರ್ತಾಯಿದೆ. ಎಲ್ಲ ರೈತರು ಯೂಸ್ ಮಾಡಿ ಅತಿ ಕಡಿಮೆ ವೆಚ್ಚದಲ್ಲಿ ಜಾಸ್ತಿ ಇಳುವರಿ ಪಡೆಯಿರಿ. ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು, ಹಂದಿಗನೂರು ಗ್ರಾಮ ನಮ್ಮದು. ನಮ್ಮದು ರೇಷ್ಮೆ ಮಾಡೋಕ್ಕೆ 2 ವರ್ಷ ಆಯಿತು. ನಾವು ಈ ರೇಷ್ಮೆ ಸಿರಿ ವಿಜಯ್ ಸರ್ ಅಣ್ಣಾರನ್ನ ಯೂಟ್ಯೂಬ್ನಲ್ಲಿ ಪರಿಚಯ ಆದರು. ಪರಿಚಯ ಆದಮೇಲೆ ಒಂದು ಸಲ ಯೂಸ್ ಮಾಡಿದ್ವಿ ನಾವು, ಚೆನ್ನಾಗಿ ಬಂತು. ಮತ್ತೆ ಒಂದು ಸಲ ತರಿಸ್ಕೊಂಡಿದ್ದೀವಿ. ಸೊಪ್ಪು ಈ ಸಲನೂ ಚೆನ್ನಾಗಿದೆ, ಯಾವುದೇ ಕುಡಿ ರೋಗ ಇಲ್ಲ, ಗಂಟು ರೋಗ ಇಲ್ಲ. ಸೊಪ್ಪು ಭಾರಿ ಕ್ವಾಲಿಟಿ ಇದೆ, ತಿಕ್ನೆಸ್ ಇದೆ, ಸೊಪ್ಪು ಚೆನ್ನಾಗಿ ಬರ್ತಾಯಿದೆ. ಎಲ್ಲ ರೈತರು ಯೂಸ್ ಮಾಡಿ ಅತಿ ಕಡಿಮೆ ವೆಚ್ಚದಲ್ಲಿ ಜಾಸ್ತಿ ಇಳುವರಿ ಪಡೆಯಿರಿ.